ಸರ್ ನಮಸ್ಕಾರ. ನನ್ನ ಹೆಸರು ಗಮನ. ನಾವು ಡಾರ್ಪರ್ ಕುರಿ ಸಾಕಾಣಿಕೆ ಮಾಡ್ತಾ ಇದ್ದೀವಿ ಸರ್.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಕ್ಕ?
ಸರ್, ನಾವು 5 ವರ್ಷದಿಂದ ಮಾಡ್ತಿದ್ದೀವಿ
ಸರ್ ಅಕ್ಕ, ಇದು ಹೇಗೆ ಸ್ಟಾರ್ಟ್ ಮಾಡಿದ್ರಿ?
ಸರ್. ಮೊದಲಿಗೆ ನಮ್ಮ ಅತ್ತೆ ಮಾವ ಅವರು ಹೊರಗಡೆ ಹೋಗಿ ಮೇಯಿಸ್ಕೊಂಡ್ ಬರ್ತಾ ಇದ್ರು. ಈಗ ಜಮೀನಿನ ಅಭಾವ ಜಾಸ್ತಿ, ಎಲ್ಲ ಹತ್ರ ಬೆಟ್ಟ ಗುಡ್ಡ ಎಲ್ಲ ಅರಗಿಸ್ಬಿಟ್ಟು ಎಸ್ಟೇಟ್ಗಳು, ಕೋಳಿ ಫಾರಮ್ಮು ಅದು ಇದು ಅಂತ ಎಲ್ಲಿ ಮೇಯಿಸೋದಕ್ಕೆ ಜಾಗ ಇಲ್ಲ. ಅದರಿಂದ ನಾವು ಕೂಡು ಪದ್ಧತಿ ಮಾಡೋಣ ಅಂತ ಒಂದು ಯೋಚನೆ ಬಂತು. ಬಂದಿದ್ರಿಂದ ಅವಾಗ ಸಿಂಪಲ್ ಆಗಿ ಫಸ್ಟಿಗೆ ಒಂದು 20 ಕುರಿ ಇಟ್ಕೊಂಡು ಮತ್ತೆ ಅದ್ರಲ್ಲಿ ಬಂದಂತ ಆದಾಯದಿಂದಲೇ ಡೆವಲಪ್ ಮಾಡ್ಕೊಂತ ಬಂದಿದ್ದೀವಿ ಸರ್.
ಈಗ ನಿಮಗೆ ಕೂಡು ಪದ್ಧತಿ ಹೇಗೆ ಅನ್ನಿಸ್ತದೆ?
ಸರ್, ಇದ್ರಲ್ಲಿ ಅಂದ್ರೆ ಹೊರಗಡೆ ಹೋದ್ರೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಮೇಯಿಸ್ಬೇಕಾಗುತ್ತೆ. ಈ ಕೂಡು ಪದ್ಧತಿಯಲ್ಲಂದ್ರೆ ಬೆಳಗ್ಗೆ ಒಂದ್ ಟೈಮ್ ಮೇವು, ಸಾಯಂಕಾಲ ಒಂದ್ ಟೈಮ್ ಮೇವು, ಮಧ್ಯಾಹ್ನ ಕೈ ತಿಂಡಿ ಕೊಟ್ಕೊಂಡ್ರೆ ಸಾಕು. ಒಂದ್ 3-4 ಅವರ್ಸ್ ಸ್ಪೆಂಡ್ ಮಾಡಿದ್ರೆ ಸಾಕಾಗುತ್ತೆ ಸರ್.
ಈಗ ನಿಮ್ಮ ಹತ್ರ ಡಾರ್ಪರ್ ಎಷ್ಟಿದಾವೆ?
ಸರ್, ನಮ್ದು ಪಟ್ಲಿ ಒಂದಿದೆ, ಡಾರ್ಪರ್ ಪಟ್ಲಿ. ಅದರಲ್ಲಿ F1 F2 ರಾಂಬುಲೆಟ್ಗೆ ಆ ಪಟ್ಲಿಯಿಂದ ನಾವು ಕ್ರಾಸ್ ಮಾಡ್ತಿದ್ದೀವಿ ಸರ್.
ಅಕ್ಕ, ನಿಮ್ದು ಎಜುಕೇಶನ್ ಏನಾಗಿದೆ ಅಕ್ಕ?
ಸರ್, ನಂದು ಡಿಎಡ್ BA ಆಗಿದೆ ಸರ್.
ನೀವು ಡಿಎಡ್ ಬಿಎಡ್ ಮಾಡ್ಕೊಂಡು ಈಗ ಕುರಿ ಸಾಕಾಣಿಕೆ ಇಷ್ಟ ಆಗುತ್ತಾ ನಿಮಗೆ ಮಾಡಕ್ಕೆ?
ಇಷ್ಟ ಆಗುತ್ತೆ ಸರ್. ಯಾವ್ದೊಂದು ನಾವು ಅದಕ್ಕೆ ಹೊಂದ್ಕೊಂಡು ಹೋದ್ರೆ ಯಾವ್ದು ಕಷ್ಟ ಆಗಲ್ಲ ಸರ್. ಇವಾಗ ಹೊರಗಡೆ ಹೋಗಿ ಕೆಲಸ ಮಾಡ್ಬೇಕಂದ್ರು ಅದು ಕಷ್ಟಪಟ್ರೆ ಅಲ್ವಾ ಸರ್ ಅವ್ರು ಕೊಡೋದು. ಆದ್ರಿಂದ ಇದು ನಮ್ ಇಷ್ಟವಾಗಿ ನಾವು ಮನೆಯಲ್ಲಿ ಅಂದ್ರೆ ಬೆಳಗ್ಗೆ ಮನೆಯಲ್ಲೆಲ್ಲ ಮುಗಿಸಿ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಬಂದು ಕೆಲಸ ಮಾಡ್ಕೊಂಡ್ರು ನಡೆಯುತ್ತೆ. ಆದ್ರೆ ಆಚೆ ಹೋದ್ರೆ ಆಗ ಆಗಲ್ಲ, ಇನ್ ಟೈಮ್ಗೆ ಹೋಗ್ಬೇಕು, ಅಲ್ಲಿ ವರ್ಕ್ ಪ್ರೆಷರು, ಮತ್ತೆ ಮನೆಯಲ್ಲಿ ಎಲ್ಲ ನೋಡ್ಕೋಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಈ ಹಳ್ಳಿ ಸೈಡು ಅವ್ರು ಕೊಡೋ ಅಂತ ಸಂಬಳ ನಮ್ಗೆ ಹೋಗಿ ಬರೋ ಚಾರ್ಜ್ಗಳು ಕೂಡ ಸಾಕಾಗಲ್ಲ. ಇರೋಷ್ಟ್ರಲ್ಲಿ ಏನೋ ನಮ್ ಸ್ವಂತ ಇದ್ರಲ್ಲಿ ನಾವು ಕುರಿ ಸಾಕಣೆ ಮಾಡ್ಕೊಂಡ್ರೆ ಏನೋ ಇರೋದ್ರಲ್ಲಿ ಉಳಿತಾಯ ಆಗುತ್ತೋ ಅನ್ನೋದು ಒಂದು ಉದ್ದೇಶ ಅಷ್ಟೇ ಸರ್.
ಈಗೆಲ್ಲ ಜನ ನಾವು ಹೋಗಿ ಸಿಟಿನೇ ಸೇರೋಣ, ಸಿಟಿಯಲ್ಲೇ ಕೆಲಸ ಮಾಡ್ಕೊಂಡಿರೋಣ ಅಂತಾರೆ. ಈಗ ಒಂಥರ ಸಿಟಿಗೆ ಸೇರೋದು ಪ್ಯಾಷನ್ ಆಗ್ಬಿಟ್ಟಿದೆ. ನಿಮಗೆ ಯಾವತ್ತು ಆ ಥರ ಅನ್ನಿಸ್ಲಿಲ್ವಾ?
ಸರ್ ಇಲ್ಲ ಸರ್, ಯಾಕಂದ್ರೆ ಸಿಟಿ ನೋಡಕ್ ಚೆನ್ನಾಗಿರುತ್ತೆ, ಮೇಲೆಗೆ ತೋರ್ಸ್ಕೊಳಕ್ ಚೆನ್ನಾಗಿರುತ್ತೆ. ಅದೇ ಹಳ್ಳಿಯಲ್ಲಿ ವಾತಾವರಣ ಆಗ್ಬೋದು, ಅಲ್ಲಿ ವೆಹಿಕಲ್ಸು, ಅಲ್ಲಿ ಇದು ಪೊಲ್ಯೂಷನ್ ಜಾಸ್ತಿ. ಅದೇ ಹಳ್ಳಿಯಲ್ಲಿ ನೋಡಿ ಗಾಳಿ ಚೆನ್ನಾಗ್ ಬರುತ್ತೆ, ಗಿಡ ಮರಗಳಿರುತ್ತೆ, ಇರೋದ್ರಲ್ಲಿ ನೆಮ್ಮದಿ ನೆಮ್ಮದಿ ಅನಿಸ್ತು. ಅದಕ್ಕೆ ನಾವು ಹಳ್ಳಿನೇ ಚಾಯ್ಸ್ ಮಾಡ್ಕೊಂಡಿದೀವಿ.
ನಿಮ್ಮ ಹತ್ರ ಇರೋ ಡಾರ್ಪರ್ ಮರಿಗಳನ್ನ ತೋರಿಸ್ತೀರಾ?
ಹಾ ಸರ್, ತೋರಿಸ್ತೀವಿ.
ಹಾ
ಇವುಗಳು ಸರ್ ಇಲ್ಲಿ ಇದೆಯಲ್ವಾ, ಈ ಮರಿಗಳು 15 ದಿನದಿಂದ ಹಿಡಿದು 2 ತಿಂಗಳು ಒಳಗಡೆ ಇರುವಂತಹ ಮರಿಗಳು ಈ ತರ ಇದೆ ಸರ್.
ಹಾ ಹಾ, ಈ ತರ ಇದಾವೆ.
ಹಾ ಸರ್.
ಹಾ ಹಾ,
1.5 ತಿಂಗಳು ಮರಿ.
ಇದು 1.5 ತಿಂಗಳು ಮರಿನಾ ಸರ್?
ಹೌದು, 15ರಿಂದ 18 ಕೆಜಿ.
ಹಾ, 15ರಿಂದ 18 ಕೆಜಿ ಇದೆ.
18 ಕೆಜಿ. ಇದು ಪ್ಯೂರ್ ಮರಿ.
ಹಾ ಹಾ,
ಹೆಣ್ಣು ನೋಡಿ, ನೀವೇ ನೋಡ್ಬೋದು ಹೆಂಗಿದೆ.
ಹೌದೌದು. ಅಕ್ಕ, ನಿಮ್ಮ ಡಾರ್ಪರ್ ಒಂದ್ಸತಿ ಮರಿ ಹಾಕಿದ್ರೆ ಎಷ್ಟು ಮರಿ ಹಾಕತ್ತಕ್ಕ?
ಸರ್ ಒಂದೇ ಮರಿ ಹಾಕೋದು.
ಒಂದೇ ಮರಿ ಕೊಡೋದು.
ಹಾ, ಒಂದೇ ಮರಿ
ಅಲ್ಲ, ಎಷ್ಟು ತಿಂಗಳು ಹಾಲು ಕುಡಿಸ್ತೀರ ಅಕ್ಕ ನೀವು ಮರಿಗಳಿಗೆ?
ಸರ್. 3 ತಿಂಗಳು ಹಾಲು ಕುಡಿಸ್ತೀವಿ.
3 ತಿಂಗಳು ಹಾಲು ಕುಡಿಸ್ತೀರಾ ಅಕ್ಕ?
ಹಾ
ಪ್ರತಿ ಒಂದು ಲೀಸ್ಟ್ ಇರುತ್ತ ಡೈರಿಯಲ್ಲಿ, ಯಾವ ಟೈಮ್ ಮರಿ ಹುಡ್ತು ಏನು ಅಂತ
ಹಾ ಹೌದು ಸರ್, ಟ್ಯಾಗ್ ಮೇಂಟೈನ್ ಮಾಡ್ತಿದ್ದೀವಿ.
ಟ್ಯಾಗ್ ಮೇಂಟೈನ್ ಮಾಡ್ತೀರಾ?
ಹಾ ಜನ್ರೇಷನ್ ಇದ್ ಮಾಡಿ ಇಷ್ಟೇ ದಿನ ಆಗಿದೆ ಅಂತ ಹೇಳ್ಬಿಟ್ಟು ಇರುತ್ತೆ ಸರ್.